Hi friends, ಹೇಗಿದ್ದೀರಾ? ಇವತ್ತಿನ ನಮ್ಮ ಟಾಪಿಕ್ ಎಪ್ಪತ್ತೆರಡು ವರ್ಷಗಳ ಹಿಂದೆ ನಡೆದಿರುವ ಒಂದು ವಿಷಾದಕರವಾದ ಘಟನೆಯ ಬಗ್ಗೆ. Air India flight two four five ಎಂಬ ಪ್ಯಾಸೆಂಜರ್ ವಿಮಾನ ಫ್ರಾನ್ಸ್ ದೇಶದಲ್ಲಿರುವ ಮೌಂಟ್ ಬ್ಲಾಂಕ್ ನ ಮಂಜಿನ ಪರ್ವತಗಳಲ್ಲಿ ಒಂದು ಪರ್ವತವನ್ನ ಗುದ್ದಿಕೊಂಡು ಕ್ರಾಶ್ ಆಗಿ ಬಿಡುತ್ತೆ. ಈ ಘಟನೆಯಲ್ಲಿ ಅದರಲ್ಲಿರುವ ಎಲ್ಲಾ ಪ್ರಯಾಣಿಕರು ಸತ್ತು ಹೋಗ್ತಾರೆ. ಈ ಕಥೆಯಲ್ಲಿ ಟ್ವಿಸ್ಟ್ ಏನು ಅಂದ್ರೆ, ಈ ಘಟನೆ ನಡೆದ ಕೆಲವು ವರ್ಷಗಳ ನಂತರ ಈಜಿಪ್ಟ್ ಅಲ್ಲಿ ವಾಸಿಸುವ ಒಂದು ಚಿಕ್ಕ ಕುಟುಂಬ ಕೆಲವು ವರ್ಷಗಳ ಹಿಂದೆ ನಡೆದಿರುವ ಈ air india flight crash ನಲ್ಲಿ ಅವರ ಮಗನನ್ನ ಕಳೆದುಕೊಂಡಿರುತ್ತೆ. ಅವರ ಮನೆಗೆ ಒಂದು ಉತ್ತರ ಬರುತ್ತೆ. ಆ ಉತ್ತರವನ್ನ ನೋಡಿ ಎಲ್ಲರೂ ಆಶ್ಚರ್ಯರಾಗಿ ಬಿಡ್ತಾರೆ. ಯಾಕೆಂದ್ರೆ ಆ ಉತ್ತರ ತಮ್ಮ ಮಗನಿಂದ ಬಂದಿರುವ ಉತ್ತರವಾಗಿರುತ್ತೆ. ಅದರಲ್ಲಿರುವ ಹ್ಯಾಂಡ್ ರೈಟಿಂಗ್ ಮತ್ತು ಬರೆದಿರುವ ವಿಧಾನವೂ ಕೂಡ ಅವರ ಮಗನದ್ದೇ. ಆದ್ರೆ ಇದು ಹೇಗೆ ಸಾಧ್ಯ? ಅವರ ಮಗ ಕೆಲವು ವರ್ಷಗಳ ಹಿಂದೆ ನಡೆದಿರುವ ವಿಮಾನ ಅಪಘಾತದಲ್ಲಿ ಮರಣಿಸಿದ್ದಾನೆ. ಈ ಲೆಟರ್ಸ್ ಬರೋದು ಅಲ್ಲಿಗೆ ನಿಲ್ಲಲ್ಲ, ಒಂದರ ನಂತರ ಒಂದು ಅನೇಕ ಲೆಟರ್ಸ್ ಬರುತ್ತವೆ. ಅವರ ಮಗ ಮಂಜಿನ ಪರ್ವತಗಳಲ್ಲಿ ಸಜೀವವಾಗಿ ಇದಾನೆ ಎಂದು ಅವರು ನಂಬ್ತಾರೆ. ಸೊ ಅವರ ಮಗ ಮರಣಿಸಿದ ನಂತರ ತನಗೆ ಸಂಬಂಧಿಸಿದ ಲೆಟರ್ಸ್ ಹೇಗೆ ಬರೋಕೆ ಸಾಧ್ಯ? ನಿಜಕ್ಕೂ ಈ Air India flight two four five ಯಾಕೆ ಕ್ರಾಶ್ ಆಗುತ್ತೆ? ಇದಕ್ಕೆ ಕಾರಣಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಸಮಾಧಾನಗಳನ್ನ ಇವತ್ತು ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ವಿಡಿಯೋ ತುಂಬಾ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟವಾದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಸೊ ಲೇಟ್ ಮಾಡದೆ let's get into the video. ಅದು ನವೆಂಬರ್ ಮೂರು ಸಾವಿರದ ಒಂಬೈನೂರ ಐವತ್ತೊಂದು, ಅಂದ್ರೆ ಇಂದಿಗೆ ಸರಿಸುಮಾರು ಎಪ್ಪತ್ತೆರಡು ವರ್ಷಗಳ ಹಿಂದೆ Air India two four five flight Sahara International Airport ಬಾಂಬೆಯಿಂದ take off ಆಗುತ್ತೆ. ಈ ಸಹಾರಾ ಏರ್ಪೋರ್ಟ್ ಈಗ ಎಲ್ಲಿದೆ ಎಂಬ ಅನುಮಾನ ನಿಮಗೆ ಬಂದಿರಬಹುದು. ಒಂದು ಸಮಯದಲ್ಲಿ ಸಹಾರಾ ಏರ್ಪೋರ್ಟ್ ಬಾಂಬೆ ನಗರದಲ್ಲೇ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಈ ಏರ್ಪೋರ್ಟ್ ಹೆಸರನ್ನ ಛತ್ರಪತಿ ಶಿವಾಜಿ ಮಹಾರಾಜ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಎಂಬ ಹೆಸರಿಗೆ ಬದಲಾಯಿಸಿದ್ದಾರೆ. ಅದೇ ರೀತಿ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಬಾಂಬೆ ನಗರವನ್ನ ಮುಂಬೈಯಾಗಿ ಬದಲಾಯಿಸಿದ್ದಾರೆ. ಈ ವಿಮಾನ ಆಗಿನ ಸಮಯದಲ್ಲಿ ಇರುವ ಸಹಾರಾ ಏರ್ಪೋರ್ಟ್ ನಿಂದ ತನ್ನ ಪ್ರಯಾಣವನ್ನ ಶುರು ಮಾಡುತ್ತೆ. ಇದರಲ್ಲಿ ನಲವತ್ತು ಜನ ಪ್ಯಾಸೆಂಜರ್ಸ್ ಮತ್ತು ಎಂಟು ಜನ ಕ್ರೂ ಮೆಂಬರ್ಸ್ ಇದ್ದಾರೆ. ಇದು ತುಂಬಾ ಉದ್ದವಾದ ವಿಮಾನ. ಈ ವಿಮಾನ ಮೊದಲು ಈಜಿಪ್ಟ್, ನಂತರ ಸ್ವಿಟ್ಜರ್ಲ್ಯಾಂಡ್ ಗೆ ಹೋಗಿ ಅಲ್ಲಿಂದ ಹೀಥ್ರೋ ಏರ್ಪೋರ್ಟ್ ಲಂಡನ್ ಗೆ ಹೋಗಬೇಕು. ಇದು L seven four nine A model ಗೆ ಸಂಬಂಧಿಸಿದ ವಿಮಾನ. ಇದರಲ್ಲಿ ನಾಲ್ಕು ಪ್ರೊಪೆಲ್ಲರ್ಸ್ ಇಂಜಿನ್ಸ್ ಇವೆ. ಇದು ನೋಡೋಕೆ ಹಳೆ ವಿಮಾನದ ತರ ಕಂಡ್ರೂ ಕೂಡ ಆ ಸಮಯದಲ್ಲಿ ಇದೇ ಅತ್ಯಂತ ಆಧುನಿಕ ವಿಮಾನ. ಈ ವಿಮಾನ ಮುಂಬೈಯಿಂದ ಹೀಥ್ರೋ ಏರ್ಪೋರ್ಟ್ ಲಂಡನ್ಗೆ ಹೋಗೋಕೆ ಸಿದ್ಧವಾಗುತ್ತೆ. ವಾತಾವರಣದ ಪರಿಸ್ಥಿತಿಯು ಕೂಡ ಬದಲಾಗ್ತಾ ಬರುತ್ತೆ. ನೋಡ್ತಾ ಇದ್ದಂತೆ ವಾತಾವರಣವೂ ಕೂಡ ಮತ್ತಷ್ಟು ಕಠಿಣ ಆಗೋಕೆ ಶುರುವಾಗುತ್ತೆ. ಈ ಪ್ರಯಾಣದಲ್ಲಿ ಫ್ರಾನ್ಸ್ ಮೇಲಿಂದ ಹೋಗ್ತಾ ಮೌಂಟ್ ಬ್ಲಾಂಕ್ ಪರ್ವತವನ್ನ ದಾಟಬೇಕಾಗಿದೆ. ಎಟಿಸಿ ನಿರಂತರವಾಗಿ ವಿಮಾನಕ್ಕೆ ಮಾರ್ಗದರ್ಶನ ಮಾಡ್ತಾನೆ ಇರುತ್ತೆ. ಆದ್ರೆ ಸಡನ್ ಆಗಿ A T C contact Air India two four five flight ಜೊತೆ ಡಿಸ್ಕನೆಕ್ಟ್ ಆಗಿ ಬಿಡುತ್ತೆ. ಸಾಧಾರಣವಾಗಿ ಎಟಿಸಿ ಟವರ್ ನಿಂದ ವಿಮಾನ ತುಂಬಾ ದೂರ ಹೋದ್ರೆ ಈ ರೀತಿ ನಡೆಯುತ್ತೆ. ಆದ್ರೆ ಕೆಲವೇ ನಿಮಿಷಗಳಲ್ಲಿ ವಿಮಾನದ ಜೊತೆ ಮತ್ತೆ ಕಾಂಟ್ಯಾಕ್ಟ್ ಮಾಡಬಹುದು. ಆದ್ರೆ Air India two four five ವಿಮಾನದ ವಿಷಯದಲ್ಲಿ ಈ ರೀತಿ ನಡೆಯಲ್ಲ.
ಎಟಿಸಿ ತಿರುಗಿ ಈ ವಿಮಾನವನ್ನ ಕಾಂಟ್ಯಾಕ್ಟ್ ಆಗೋಕೆ ನಿರಂತರವಾಗಿ ನಿಲ್ಲದೆ ಪ್ರಯತ್ನ ಮಾಡ್ತಾನೆ ಇರುತ್ತೆ. ಆದ್ರೆ Air India two four five ವಿಮಾನದಿಂದ ಯಾವುದೇ ರೀತಿಯ ರೆಸ್ಪಾನ್ಸ್ ಬರಲ್ಲ. ಈ ನಿಶಬ್ದ ಯಾವುದೋ ಒಂದು ದೊಡ್ಡ ಪ್ರಮಾದವನ್ನ ಸೂಚಿಸುತ್ತೆ. A T C Air India two four five ವಿಮಾನದ ಜೊತೆ ಸಂಪರ್ಕ ಆಗುತ್ತೇನೋ ಎಂದು ಕಾಯ್ತಾ ಇದೆ. ಈ ರೀತಿ ಒಂದು ಗಂಟೆ ಕಳೆದು ಹೋಗುತ್ತೆ. ಫೈನಲಿ ಅವರು ಒಂದು ಸರ್ಚ್ ಟೀಮ್ ಅನ್ನ ಕಳಿಸ್ತಾರೆ. ನೋಡ್ತಾ ಇದ್ದಂತೆ ಬಹಳಷ್ಟು ಗಂಟೆಗಳ ಸಮಯ ಕಳೆದು ಹೋಗುತ್ತೆ. ಆದ್ರೆ ಇಂದಿಗೂ ಕೂಡ ಈ ವಿಮಾನವನ್ನ ಕಂಡುಹಿಡಿಯೋಕೆ ಸಾಧ್ಯವಾಗಿಲ್ಲ. ನೋಡ್ತಾ ಇದ್ದಂತೆ ಬಹಳಷ್ಟು ಗಂಟೆಗಳ ಸಮಯ ಕಳೀತಾ ಇವೆ. ಆದ್ರೆ ಈ ವಿಮಾನ ಇನ್ನೂ ಕಾಣಿಸಲ್ಲ. ಹೇಗೋ ಮಾಡಿ ಎರಡು ದಿನಗಳವರೆಗೆ ಹುಡುಕಿದ ನಂತರ ವಿಮಾನದ ಸ್ವಲ್ಪ ಭಾಗ ಸಿಗುತ್ತೆ. ಅಂದ್ರೆ ಆ ವಿಮಾನ ತುಂಡು ತುಂಡಾಗಿರುತ್ತೆ. ಆ ಬಿಳಿಯಾದ ಮಂಜಿನ ಪರ್ವತಗಳಲ್ಲಿ ಆ ವಿಮಾನದ ತುಂಡುಗಳು ಅಷ್ಟು ಈಸಿಯಾಗಿ ಕಾಣಿಸಲ್ಲ. ಪ್ರಯಾಣಿಕರ ಮೃತದೇಹಗಳು ಮತ್ತು ಪ್ರತಿಯೊಂದು ವಸ್ತುವು ಕೂಡ ಆ ಮಂಜಿನಲ್ಲಿ ಮುಚ್ಚಿ ಹೋಗಿರುತ್ತೆ. ಈ ದುರ್ಘಟನೆ ಯಾಕೆ ನಡೆದಿದೆ ಅನ್ನೋದಕ್ಕೆ ನಮ್ಮ ಹತ್ರ ಸರಿಯಾದ ಸಾಕ್ಷಿ ಕೂಡ ಇಲ್ಲ. ಸಾವಿರದ ಒಂಬೈನೂರ ಐವತ್ತನೇ ವರ್ಷದಲ್ಲಿ ನಾವಿನ್ನೂ ಅಷ್ಟೊಂದು ಅಭಿವೃದ್ಧಿಯನ್ನು ಕೂಡ ಹೊಂದಿರಲಿಲ್ಲ. ಪೈಲಟ್ ಕೂಡ ಕೊನೆಯ ಕ್ಷಣಗಳಲ್ಲಿ ಎಟಿಸಿಗೆ ಯಾವುದೇ ರೀತಿಯ ಇಂಡಿಕೇಶನ್ ಆಗಿರ್ಲಿ ಅಥವಾ ಮೆಕ್ಯಾನಿಕಲ್ ಫೇಲ್ಯೂರ್ ಬಗ್ಗೆ ಇನ್ಫಾರ್ಮೇಶನ್ ಕೂಡ ಕೊಟ್ಟಿಲ್ಲ. ಅಂಡ್ ಯಾವುದೇ ರೀತಿಯ ಎಮರ್ಜೆನ್ಸಿ ಕಾಲ್ ಕೂಡ ಮಾಡಿಲ್ಲ. ಇದರಿಂದ ಅರ್ಥ ಮಾಡ್ಕೋಬಹುದು ಆ ವಿಮಾನದಲ್ಲಿ ಯಾವುದೇ ರೀತಿಯ ಲೋಪಗಳಿಲ್ಲ ಅಂತ. ಆದ್ರೆ ವಾತಾವರಣ ಮಾತ್ರ ಚೆನ್ನಾಗಿರ್ಲಿಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಸರಿಸುಮಾರು ಹದಿನೈದು ಸಾವಿರದ ಮುನ್ನೂರ ನಲವತ್ತು ಅಡಿಗಳ ಎತ್ತರದಲ್ಲಿ ಒಂದು ಪರ್ವತವನ್ನ ಬಡಿದುಕೊಂಡಿರುತ್ತೆ. ಒಂದು ವೇಳೆ ವಿಮಾನದಲ್ಲಿ ಯಾವುದೇ ರೀತಿಯ ಲೋಪಗಳು ಇಲ್ಲದೆ ಇದ್ದಿದ್ರೆ ವಿಮಾನ ಆ ಪರ್ವತವನ್ನ ಸುಲಭವಾಗಿ ದಾಟಬಹುದಿತ್ತು. ಆದ್ರೆ ಆ ರೀತಿ ನಡೆದಿಲ್ಲ. ಹಾಗಾದ್ರೆ ಅಲ್ಲಿ ಏನ್ ನಡೆದಿರಬಹುದು? ಸೊ ಈ ಅಪಾಯಕ್ಕೆ ಇರುವ ಅತಿ ದೊಡ್ಡ ಪಾಸಿಬಿಲಿಟಿ ಏನು ಅಂದ್ರೆ ವಿಮಾನ ಆಕಾಶದಿಂದ ಕೆಳಗೆ ಪರ್ವತದ ಕಡೆ ಬರ್ಲಿಲ್ಲ. ಆ ಸಮಯಕ್ಕೆ ವಿಮಾನ ಪರ್ವತದ ಎತ್ತರದಲ್ಲಿ ಹಾರ್ತಾ ಇದೆ. ಆದ್ರೆ ಪೈಲಟ್ಗೆ ಮಾತ್ರ ಈ ವಿಷಯ ಗೊತ್ತಾಗಲ್ಲ. ಆತನಿಗೆ ಪರ್ವತದ ಮೇಲಿಂದ ಪ್ರಯಾಣಿಸ್ತಾ ಇದೀವಿ ಅಂತ ಅನ್ಸಿರ್ಬೋದು. ಸುತ್ತಲೂ ಮೋಡಗಳೇ ಇರೋದ್ರಿಂದ ಪೈಲಟ್ಗೆ ಎದುರಿಗೆ ಇರುವ ಪರ್ವತ ಕಾಣಿಸಿರಲ್ಲ. ಸಾವಿರದ ಒಂಬೈನೂರ ಐವತ್ತನೇ ವರ್ಷದಲ್ಲಿ ಈಗಿನಂತೆ ಅತ್ಯಾಧುನಿಕ ಜಿಪಿಎಸ್ ನ್ಯಾವಿಗೇಷನ್ ಸಿಸ್ಟಮ್ ಇರಲಿಲ್ಲ. ಆಗಿನ ಸಮಯದಲ್ಲಿ ವಿಮಾನಗಳಲ್ಲಿ ಆಲ್ಟಿಮೀಟರ್ ಉಪಯೋಗಿಸಿ ವಿಮಾನದ ಆಲ್ಟಿಟ್ಯೂಡ್ ಅನ್ನ ತಿಳಿದುಕೊಳ್ತಾ ಇದ್ರು. ಆದ್ರೆ ಕೆಟ್ಟ ವಾತಾವರಣ ಮತ್ತು ಎತ್ತರವಾದ ಪರ್ವತಗಳ ಮಧ್ಯದಲ್ಲಿ ಆಲ್ಟಿಮೀಟರ್ ಆಗಾಗ ತಪ್ಪಾದ ರೀಡಿಂಗ್ಸ್ ಗಳನ್ನ ತೋರಿಸ್ತಾ ಇರುತ್ತೆ. ಸೊ ಅಷ್ಟೊಂದು ದಟ್ಟವಾದ ಮೋಡಗಳ ಮಧ್ಯದಲ್ಲಿ ಬಿಳಿಯಾದ ಪರ್ವತಗಳು ಅಷ್ಟು ಸುಲಭವಾಗಿ ಕಾಣಿಸಲ್ಲ. ಒಂದು ವೇಳೆ ಕಂಡ್ರೂ ಕೂಡ ತುಂಬಾ ಲೇಟ್ ಆಗಿರುತ್ತೆ. ಇದರಿಂದ ಯಾರೂ ಊಹಿಸದಂತಹ ರೀತಿಯಲ್ಲಿ ಪ್ರಮಾದ ನಡೆದಿರುತ್ತೆ. Air India two four five ವಿಮಾನದ ವಿಷಯದಲ್ಲೂ ಕೂಡ ಇದೇ ನಡೆದಿರಬಹುದು. ಇಂದಿಗೂ ಮೌಂಟ್ ಬ್ಲಾಂಕ್ ಪರ್ವತದ ಮೇಲಿಂದ ವಿಮಾನಗಳು ಹಾರ್ತಾನೆ ಇವೆ. ಆದ್ರೆ ಇಂದಿನ ಅತ್ಯಾಧುನಿಕ ಯುಗದಲ್ಲಿ ಇಂತಹ ಘಟನೆಗಳು ಮತ್ತೆ ನಡೆದಿಲ್ಲ. ಯಾಕೆಂದ್ರೆ ಈಗಿನ ಸಮಯದಲ್ಲಿ primary radar, secondary radar, G P S ಮತ್ತು ಎಲ್ಲಾ ಸ್ಯಾಟಲೈಟ್ಸ್ ವಿಮಾನಗಳ ಮೇಲೆ ನಿರಂತರವಾಗಿ ನಿಗಾ ವಹಿಸುತ್ತವೆ. ವಿಮಾನದಲ್ಲಿರುವ ರಾಡಾರ್ ಪಾಯಿಂಟ್ಗೆ ಕರೆಕ್ಟ್ ಸಮಾಧಾನವನ್ನ ಕೊಡುತ್ತೆ. ಇದೇ ಅಲ್ಲದೆ ಪೈಲಟ್ ಹತ್ತಿರ ಆತ ಪ್ರಯಾಣಿಸುವ ಪ್ರಾಂತ್ಯಕ್ಕೆ ಸಂಬಂಧಿಸಿದ ವಿವರಗಳನ್ನ ಹೊಂದಿರುವ ಒಂದು ಚಾರ್ಟ್ ಕೂಡ ಇರುತ್ತೆ. ಒಂದು ವೇಳೆ ಆ ಪರ್ವತದ ಮೇಲಿಂದ ಹಾರಬೇಕಾಗಿ ಬಂದ್ರೆ ಎಷ್ಟು ಎತ್ತರದಲ್ಲಿ ಹಾರಬೇಕು ಎಂಬ ಸಮಾಚಾರವೂ ಕೂಡ ಪೈಲಟ್ ಹತ್ರ ಇರುತ್ತೆ. ಇಂತಹ ಅಪಾಯಗಳು ಈಗ ಕಾಣಿಸದೇ ಇರೋಕೆ ಇದೇ ಕಾರಣ. ಕೆಲವು ವರ್ಷಗಳ ನಂತರ ಈ ಕೇಸನ್ನ ಕ್ಲೋಸ್ ಮಾಡ್ತಾರೆ. ಆದ್ರೆ ಮನಸ್ಸಿಗೆ ಬೇಜಾರಾಗುವಂತಹ ಇನ್ನೊಂದು ಅಪಾಯವೂ ಕೂಡ ಇಲ್ಲೇ ನಡೆದಿದೆ. ಈ ಘಟನೆ ನಡೆದ ಆರು ವರ್ಷಗಳ ನಂತರ ಏರ್ ಇಂಡಿಯಾ ವಿಮಾನ ಒನ್ ಜೀರೋ ಒನ್ ಕೂಡ ಅಪಾಯಕ್ಕೆ ಗುರಿಯಾಗುತ್ತೆ. ಸರಿಯಾಗಿ ಅದೇ ಪರ್ವತ, ಅದೇ ಪ್ರದೇಶದಲ್ಲಿ ಎಲ್ಲಿ Air India two four five ವಿಮಾನ ಅಪಾಯಕ್ಕೆ ಗುರಿಯಾಗಿರುತ್ತೋ ಅದೇ ಪ್ರದೇಶದಲ್ಲಿ ಈ ವಿಮಾನಕ್ಕೂ ಕೂಡ ಪ್ರಮಾದ ಉಂಟಾಗಿದೆ. ಇಂದಿಗೂ ಕೂಡ Air India two four five ವಿಮಾನ ಮತ್ತು Air India one zero one ವಿಮಾನ ಎರಡೂ ಕೂಡ ಫ್ರಾನ್ಸ್ ದೇಶದಲ್ಲಿರುವ ಮೌಂಟ್ ಬ್ಲಾಂಕ್ ನಲ್ಲಿರುವ ಪರ್ವತಗಳ ಮಧ್ಯೆ ಇರುವ ಮಂಜಿನಲ್ಲಿ ಎಲ್ಲೋ ಮುಚ್ಚಿಕೊಂಡು ಹೋಗಿವೆ. ದಿನಗಳು ವರ್ಷಗಳು ಕಳೀತಾ ಇದ್ದಂತೆ ನಿಧಾನವಾಗಿ ಮಂಜು ಕೂಡ ಕರಗಲು ಶುರುವಾಗುತ್ತೆ. ಕೆಲವು ವರ್ಷಗಳ ಹಿಂದೆ ಮುಚ್ಚಿಕೊಂಡು ಹೋಗಿರುವಂತಹ ಈ ಎರಡು ಏರ್ ಇಂಡಿಯಾ ವಿಮಾನಗಳ ಅಸ್ಥಿಪಂಜರಗಳು ಹೊರಗೆ ಬರೋಕೆ ಶುರುವಾಗುತ್ತವೆ. ಬಹಳಷ್ಟು ಜನ ಪರ್ವತಾರೋಹಿಗಳು ಈ ಪರ್ವತಗಳನ್ನ ಏರ್ತಾ ಇರ್ತಾರೆ. ಕೆಲವು ಬಾರಿ ವಿಮಾನದ ಇಂಜಿನ್ಗಳು, ಇನ್ನು ಕೆಲವು ಬಾರಿ ಮುರಿದು ಹೋದ ವಿಮಾನದ ಭಾಗದಲ್ಲಿ ಸ್ವಲ್ಪ ಭಾಗ ಇವರಿಗೆ ಸಿಕ್ಕಿವೆ. ಸಾವಿರದ ಒಂಬೈನೂರ ಎಪ್ಪತ್ತೆಂಟರಲ್ಲಿ ಫ್ರಾನ್ಸ್ ಪೊಲೀಸ್ ಆಫೀಸರ್ಗೆ ಒಂದು ಉತ್ತರಗಳಿರುವ ಬ್ಯಾಗ್ ಸಿಗುತ್ತೆ. ಈ ಉತ್ತರಗಳು flight two four five ವಿಮಾನದಲ್ಲಿ ಕುಳಿತಿರುವ ಪ್ರಯಾಣಿಕನಿಗೆ ಸಂಬಂಧಿಸಿದ ಉತ್ತರಗಳು. ಆತ ಇಪ್ಪತ್ತೆಂಟು ವರ್ಷಗಳ ಹಿಂದೆಯೇ ಸತ್ತು ಹೋಗಿದ್ದಾನೆ. ಆದ್ರೆ ಮಂಜಿನಲ್ಲಿ ಮುಚ್ಚಿಕೊಂಡು ಹೋಗಿರುವಂತಹ ಈ ಲೆಟರ್ಸ್ ತುಂಬಾ ಭದ್ರವಾಗಿ ಇರುತ್ತವೆ. ಆದ್ರಿಂದ ಈ ಆಫೀಸರ್ ಆ ಉತ್ತರಗಳನ್ನ ಪೋಸ್ಟ್ ಮಾಡಬೇಕು ಅಂತ ತೀರ್ಮಾನಿಸ್ತಾನೆ. ಆತ ಸರಿಸುಮಾರು ಐವತ್ತೈದು ಉತ್ತರಗಳನ್ನ ಪೋಸ್ಟ್ ಮಾಡ್ತಾನೆ. ಕೆಲವು ದಿನಗಳ ನಂತರ ಆ ಲೆಟರ್ಸ್ ಆ ಸತ್ತು ಹೋದ ಪ್ರಯಾಣಿಕನ ಮನೆಗೆ ಹೋದಾಗ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಯಾಕೆಂದ್ರೆ ಸತ್ತು ಹೋದ ವ್ಯಕ್ತಿ ಲೆಟರ್ಸ್ ಗಳನ್ನ ಹೇಗೆ ಕಳಿಸ್ತಾನೆ ಹೇಳಿ. ಆದ್ರೆ ಕೆಲವು ದಿನಗಳ ನಂತರ ಈ ಪತ್ರಗಳನ್ನ ಯಾರೋ ಪೋಸ್ಟ್ ಮಾಡಿರುವ ಹಾಗೆ ಬೆಳಕಿಗೆ ಬರುತ್ತೆ. ಇಪ್ಪತ್ತೆಂಟು ವರ್ಷಗಳ ನಂತರ ತನ್ನ ಕುಟುಂಬದ ಬಂಧುಗಳು ಆ ಉತ್ತರಗಳನ್ನ ನೋಡಿದ ತಕ್ಷಣ ಮತ್ತೆ ಆತ ತಿರುಗಿ ಬಂದಿರುವ ಹಾಗೆ ಅವರಿಗೆ ಅನ್ಸುತ್ತೆ. ಆ ಮಂಜಿನ ಪರ್ವತಗಳಲ್ಲಿ ಒಂದು ಭಾರತದ ನ್ಯೂಸ್ ಪೇಪರ್ ಕೂಡ ಕಂಡು ಬರುತ್ತೆ. ಅಂಡ್ ಇನ್ನೊಂದು ಸಲ ಭಾರತೀಯನ ಶರೀರ ಮತ್ತು ಎನ್ ಬಿ ಐನ ರಹಸ್ಯ ಪತ್ರಗಳು ಕೂಡ ಕಂಡು ಬಂದಿವೆ. ಇಂದಿಗೂ ಕೂಡ ಇಲ್ಲಿ ಬಹಳಷ್ಟು ರಹಸ್ಯಗಳು ಅಡಗಿವೆ. ಸೊ ಇದರಿಂದ ಮುಂಬರುವ ದಿನಗಳಲ್ಲೂ ಕೂಡ ನಾವು ಏರ್ ಇಂಡಿಯಾ ಬಗ್ಗೆ ಇನ್ನೂ ಕೆಲವು ನೆನಪುಗಳನ್ನ ನೋಡಬಹುದು. ಸೊ ಇದು ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಹೊಸ ವಿಷಯಗಳನ್ನ ತಿಳಿದುಕೊಳ್ಳೋಕೆ ಅಷ್ಟೋ ಇಷ್ಟೋ ಸಹಾಯವಾಗಿದೆ ಎಂದು ಭಾವಿಸ್ತೀನಿ. ಸೊ ವಿಡಿಯೋ ಇಷ್ಟವಾಗಿದ್ರೆ ಖಂಡಿತ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಯಾರಾದ್ರೂ ನಮ್ಮ ಚಾನಲ್ ಅನ್ನ ಈಗ ನೋಡ್ತಾ ಇದ್ರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನ ಆಕ್ಟಿವೇಟ್ ಮಾಡ್ಕೊಳ್ಳಿ. ಅಂಡ್ ವಿಡಿಯೋವನ್ನ ಕೊನೆವರೆಗೂ ನೋಡಿದ್ದಕ್ಕೆ love you so much guys.